ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಮಕ್ಕಳಾಗಿ ತಂದೆಯ ಹೆಸರನ್ನ ಪ್ರಸಿದ್ಧ ಮಾಡಬೇಕು. ಸಂಪೂರ್ಣ ಪವಿತ್ರರಾದಾಗಲೇ ಹೆಸರು ಪ್ರಸಿದ್ಧವಾಗತ್ತೆ. ತಾವು ಸಂಪೂರ್ಣ ಮಧುರರು ಕೂಡ ಆಗಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಹೃದಯ ಅತ್ಯಂತ ಫಲವತ್ತಾದ ಜಾಗ. ಅಲ್ಲಿ ನೀವು ಪ್ರೇಮ, ದ್ವೇಷ, ಮತ್ಸರ, ಸೌಹಾರ್ದ, ದಯೆ ಏನನ್ನೇ ಬಿತ್ತಿದರೂ ಸೊಂಪಾಗಿ ಬೆಳೆಯುತ್ತದೆ. ಅದರಲ್ಲಿ ಬಿಡುವ ಫಲವನ್ನು ನಾವು ತಿನ್ನಲೇಬೇಕಿರುವುದು ಕಡ್ಡಾಯ. ಆದ್ದರಿಂದ ಬಿತ್ತುವಾಗಲೇ ಫಲದ ಬಗ್ಗೆ ಎಚ್ಚರವಿರಬೇಕಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸಂಗಮ ಯುಗದಲ್ಲಿ ತಮಗೆ ಪಾವನರಾಗುವ ಚಿಂತೆ ಇದೆ. ತಂದೆಯು ತಮ್ಮನ್ನು ಬೇರೆ ಎಲ್ಲ ಮಾತುಗಳಿಂದ ನಿಶ್ಚಿಂತರನ್ನಾಗಿ ಮಾಡಿದ್ದಾರೆ. ಈ ಹಳೆಯ ಶರೀರವು ಖುಷಿ ಖುಷಿಯಿಂದ ಬಿಡಬೇಕೆಂದು ತಾವು ಪುರುಷಾರ್ಥ ಮಾಡುತ್ತೀರಿ. ಹಳೆಯ ವಸ್ತ್ರವನ್ನ ಬಿಟ್ಟು ಹೊಸದನ್ನ ಪಡೆಯುತ್ತೇವೆ ಎಂದು ನಿಮಗೆ ಗೊತ್ತಿದೆ. ಪ್ರತಿಯೊಂದು ಮಗು ತಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾವು ಎಷ್ಟು ಖುಷಿಯಲ್ಲಿರುತ್ತೇವೆ, ನಾವು ತಂದೆಯನ್ನ ಎಷ್ಟು ನೆನಪು ಮಾಡ್ತೇವೆ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮಧುರಾದಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳೇ ಓದಿಸುತ್ತಾ ಹಾಗೂ ತಿಳಿಸುತ್ತಾರೆ ಬಾಬಾ ಅವರು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ಓದಿಸ್ತಾರೆ ಹಾಗೂ ಸರ್ವಗುಣ ಸಂಪನ್ನರಾಗಿ ದೈವಿ ಗುಣವನ್ನ ಧಾರಣೆ ಮಾಡಿ ಎಂದು ತಿಳಿಸ್ತಾರೆ.
ಈ ಆತ್ಮೀಯ ನೆನಪಿನ ಯಾತ್ರೆಯಿಂದಲೇ ಆತ್ಮವು ಸತೋ ಪ್ರಧಾನವಾಗುತ್ತಾ ಹೋಗುತ್ತದೆ. ನಂತರ ಸತೋ ಪ್ರಧಾನ ಜಗತ್ತಿಗೆ ಹೋಗಬೇಕು. ನಾವು ಬ್ರಾಹ್ಮಣರೆನ್ನುವ ತಿಳುವಳಿಕೆಯೂ ನಿಮಗೆ ತಿಳಿದಿದೆ. ನಾವು ತಂದೆಯ ಮಕ್ಕಳಾಗಿದ್ದೇವೆ, ವಿದ್ಯೆಯನ್ನು ಓದುತ್ತಿದ್ದೇವೆ ಅಂದಾಗ ಈ ವಿದ್ಯೆಗೆ ಜ್ಞಾನ ಎನ್ನಲಾಗುತ್ತದೆ. ಭಕ್ತಿಯೇ ಬೇರೆಯಾಗಿದೆ. ತಾವು ಬ್ರಾಹ್ಮಣರಿಗೆ ತಂದೆ ಜ್ಞಾನವನ್ನು ಹೇಳುತ್ತಾರೆ. ಬೇರೆ ಯಾರಿಗೂ ಈ ಜ್ಞಾನವೂ ಗೊತ್ತಿಲ್ಲ. ಜ್ಞಾನಸಾಗರ ತಂದೆಯೂ ಶಿಕ್ಷಕನೂ ಆಗಿದ್ದಾರೆ. ಅವರು ಹೇಗೆ ಓದಿಸುತ್ತಾರೆ ಎಂಬುದು ಮನುಷ್ಯರಿಗೆ ಗೊತ್ತಿಲ್ಲ. ತಂದೆಯು ಪ್ರಬಂಧದ ವಿಷಯಗಳನ್ನು ಬಹಳ ತಿಳಿಸುತ್ತಾರೆ. ತಂದೆಯ ಮಕ್ಕಳಾಗಿ ಹೆಸರನ್ನ ಪ್ರಸಿದ್ಧ ಮಾಡುವುದೇ ನಂಬರ್ 1 ವಿಚಾರವಾಗಿದೆ. ಸಂಪೂರ್ಣ ಪವಿತ್ರರಾಗಬೇಕಾಗಿದೆ, ಸಂಪೂರ್ಣ ಮಧುರರೂ ಆಗಬೇಕು. ಇದು ಈಶ್ವರೀಯ ವಿದ್ಯೆಯಾಗಿದೆ. ಭಗವಂತ ಕುಳಿತು ಓದಿಸುತ್ತಾರೆ. ಆ ಸರ್ವಶ್ರೇಷ್ಠ ತಂದೆಯನ್ನು ನೆನಪು ಮಾಡಬೇಕು. ಇದು ಸೆಕೆಂಡಿನ ಮಾತಾಗಿದೆ. ನಿಮ್ಮನ್ನು ಆತ್ಮನೆಂದು ತಿಳಿಯಿರಿ. ನಿಮಗೆ ಗೊತ್ತಿದೆ, ನಾವು ಶಾಂತಿಧಾಮದಲ್ಲಿ ವಾಸ ಮಾಡುತ್ತೇವೆ. ನಂತರ ಪಾತ್ರವನ್ನಭಿನಯಿಸಲು ಇಲ್ಲಿಗೆ ಬರುತ್ತೇವೆ. ಪುನರ್ಜನ್ಮದಲ್ಲಿ ಬರುತ್ತಲೇ ಇರುತ್ತೇವೆ. ನಂಬರ್ ವಾರ್ 84 ಜನ್ಮಗಳ ಪಾತ್ರವನ್ನು ನಾವೀಗ ಪೂರ್ಣ ಮಾಡಿದ್ದೇವೆ. ಈ ವಿದ್ಯೆಯನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಹೆದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ನಮ್ಮ ಬಗ್ಗೆ ಮಾತನಾಡುವ ಜನರಿಗಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ತಮ್ಮನ್ನ ತಮೋಪ್ರಧಾನರಿಂದ ಸತೋಪ್ರಧಾನರನ್ನಾಗಿ ಮಾಡಲು ತಂದೆಯು ಬಂದಿದ್ದಾರೆ. ಹೇಗೆ ಪರೀಕ್ಷೆಯು 12 ತಿಂಗಳಿನ ನಂತರ ಆಗುತ್ತೆ. ನಿಮ್ಮ ನೆನಪಿನ ಯಾತ್ರೆಯೂ ಸಹ ಪೂರ್ಣವಾಗಿಲ್ಲ. ಈಗ ಬಹಳಷ್ಟು ನೆನಪಿನಲ್ಲಿರುತ್ತದೆ. ಯಾವಾಗ ಚೆನ್ನಾಗಿ ಅಭ್ಯಾಸವಾಗಿ ಬಿಡುತ್ತದೆಯೋ ಆಗ ಏನೂ ನೆನಪಿಗೆ ಬರೋದಿಲ್ಲ. ಆತ್ಮವು ಅಶರೀರಿಯಾಗಿ ಬಂತು, ಅಶರೀರಿಯಾಗಿ ಹೋಗಬೇಕು. ತಾವು ಪೂರ್ಣ ಸೃಷ್ಟಿಯ ಮನುಷ್ಯ ಮಾತ್ರರ ಪಾತ್ರವನ್ನ ತಿಳಿದುಕೊಂಡಿದ್ದೀರಿ. ಮನುಷ್ಯರು ವೃದ್ಧಿಯಾಗುತ್ತಲೇ ಹೋಗುತ್ತಾರೆ, ಕೋಟ್ಯಾಂತರ ಸಂಖ್ಯೆಯಲ್ಲಾಗುತ್ತೀರಿ. ಸತ್ಯಯುಗದಲ್ಲಿ ನಾವು ಬಹಳ ಕಡಿಮೆ ಇದ್ದವು. ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ಬೇರೆ ಮಠ ಪಂಥಗಳ ರೆಂಬೆ ಕೊಂಬೆಗಳು ಬೆಳೆಯುತ್ತಾ ಬೆಳೆಯುತ್ತಾ ವೃಕ್ಷವು ಬಹಳ ದೊಡ್ಡದಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮವೇ ಪ್ರಾಯಲೋಪವಾಗಿ ಬಿಟ್ಟಿದೆ. ನಾವೇ ದೇವಿ ದೇವತಾ ಧರ್ಮದವರಾಗಿದ್ದೇವೆ, ಸತೋ ಪ್ರಧಾನರಾಗಿದ್ದೆವು. ಈಗ ಆ ಧರ್ಮವೇ ತಮೋ ಪ್ರಧಾನವಾಗಿದೆ. ಈಗ ಮತ್ತೆ ಸತೋ ಪ್ರಧಾನವಾಗಬೇಕು ಮತ್ತು ಈ ರೀತಿ ಆಗುವುದಕ್ಕೆ ನಾವು ಓದುತ್ತಿದ್ದೇವೆ.
ತಮ್ಮನ್ನ ಕೇಳ್ಕೊಳ್ಬೇಕು, ನಾವು ಎಷ್ಟರ ಮಟ್ಟಿಗೆ ಖುಷಿಯಾಗಿದ್ದೇವೆ, ಎಷ್ಟರ ಮಟ್ಟಿಗೆ ನಿಶ್ಚಯವಿದೆ. ಇದಂತೂ ಇಡೀ ದಿನ ನೆನಪಿರಬೇಕು. ಆದರೆ ಮಾಯೆಯು ಆ ರೀತಿ ಇದೆ, ಅದನ್ನು ಮರೆಸಿಬಿಡುತ್ತದೆ. ತಮಗೆ ಗೊತ್ತಿದೆ, ತಂದೆಯ ಜೊತೆ ನಾವು ವಿಶ್ವದ ಸಹಯೋಗಿಗಳಾಗಿದ್ದೇವೆ. ಮೊದಲು ನಾವು ಲೌಕಿಕ ವಿದ್ಯೆಯನ್ನು ಓದುತ್ತಿದ್ದೀರಿ, ಈಗ ಬೇಹದ್ದಿನ ವಿದ್ಯೆ ಬೇಹದ್ದಿನ ತಂದೆಯ ಮುಖಾಂತರ ಓದುತ್ತೀರಿ. ಇದು ಹಳೆಯ ಶರೀರವಾಗಿದೆ, ಇದು ತನ್ನ ಸಮಯದಲ್ಲಿ ಬಿಟ್ಟು ಹೋಗುತ್ತದೆ. ತಾವಾಗಿಯೇ ಬಿಡಬಾರದು. ನಾವು ಖುಷಿಯಿಂದ ಈ ಶರೀರವನ್ನು ಬಿಡಬೇಕು. ನಾವು ಈ ಕೊಳಕು ಶರೀರವನ್ನು ಬಿಟ್ಟು ಹಳೆಯ ಜಗತ್ತನ್ನು ಬಿಟ್ಟು ಖುಷಿಯಿಂದ ಹೋಗುತ್ತೇವೆ. ಹಬ್ಬದ ದಿನ ಬಂದರೆ ಖುಷಿಯಿಂದ ಹೊಸ ಬಟ್ಟೆಗಳನ್ನು ಹಾಕಿಕೊಳ್ಳುತ್ತೇವೆ ಅಲ್ಲವೇ? ಇಲ್ಲಿಗೆ ಗೊತ್ತಿದೆ ನಮಗೆ ಹೊಸ ಪ್ರಪಂಚದಲ್ಲಿ ಹೊಸ ಶರೀರ ಸಿಗುತ್ತದೆ. ನಮಗೆ ಪಾವನರಾಗುವ ಒಂದೇ ಚಿಂತೆ ಇರಬೇಕು, ಬೇರೆಲ್ಲ ಚಿಂತೆಗಳಿಂದ ನಿಶ್ಚಿಂತರಾಗುತ್ತೇವೆ. ಇದೆಲ್ಲವೂ ಸಮಾಪ್ತಿಯಾಗಲಿದೆ. ಯಾವ ಚಿಂತೆಯನ್ನಿಟ್ಟುಕೊಳ್ಳೋಣ? ಅರ್ಧ ಕಲ್ಪ ನಾವು ಭಕ್ತಿ ಮಾರ್ಗದಲ್ಲಿ ಚಿಂತೆಯಲ್ಲಿಯೇ ಇದ್ದೆವು, ಮತ್ತೆ ಅರ್ಧ ಕಲ್ಪ ಯಾವುದೇ ಚಿಂತೆ ಇರುವುದಿಲ್ಲ. ಬಾಕಿ ಸ್ವಲ್ಪ ಸಮಯವಾಗಿದೆ. ಪಾವನರಾಗುವುದಕ್ಕೆ ಸ್ವಲ್ಪ ಚಿಂತೆ ಇದೆ, ನಂತರ ಒಂದು ಚಿಂತೆಯೂ ಇರುವುದಿಲ್ವಂತೆ. ತಮ್ಮ ಸಾವು ಜೀವನದಲ್ಲಿ ಅನುಭವಿಸುವ ಪ್ರತಿಯೊಂದು ನೋವು ಕಷ್ಟಗಳು ನಮಗೆ ಒಂದೊಂದು ರೀತಿಯ ಪಾಠಗಳನ್ನು ಕಲಿಸುತ್ತವೆ. ಆದರೆ ಎಲ್ಲ ನೋವು ಕಷ್ಟಗಳನ್ನು ಮೆಟ್ಟಿ ನಿಂತಾಗಲೇ ಗುರಿ ಸಾಧಿಸಲು ಸಾಧ್ಯವಾಗುತ್ತದೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರ ಇದೆ, ಮತ್ತೆ ತಾವು ಸುಖಧಾಮ ಶಾಂತಿಧಾಮಕ್ಕೆ ಮಾಲೀಕರಾಗುತ್ತೀರಿ. ಸುಖಧಾಮದಲ್ಲಿ ದುಃಖದ ಹೆಸರೇ ಇರೋದಿಲ್ಲ. ಒಂದು ವೇಳೆ ಪೂರ್ಣ ಓದಿದ್ದರೆ ಪದವಿಯು ಸಹ ಕಡಿಮೆಯಾಗುತ್ತೆ.
ಇದಂತೂ ಸಾಮಾನ್ಯವಾದಂತಹ ವಿಚಾರವಾಗಿದೆ. ಆದ್ದರಿಂದ ಬೇಹದ್ದಿನ ವಿದ್ಯೆಯನ್ನು ಓದಿ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಿ. ಕೇವಲ ತಮ್ಮನ್ನು ಆತ್ಮನೆಂದು ತಿಳಿದು ಬೇಹದ್ದಿನ ತಂದೆಯನ್ನ ನೆನಪು ಮಾಡಬೇಕು. ಬಹಳ ಮಧುರವಾಗಿರಬೇಕು. ದೇಹದ ಸಹಿತ ದೇಹದ ಎಲ್ಲ ಬಂಧನವನ್ನ ಸಮಾಪ್ತಿ ಮಾಡಿ ಎಂದು ತಂದೆ ಆದೇಶವನ್ನ ಕೊಡ್ತಾರೆ. ಆತ್ಮವು ಅವಿನಾಶಿಯಾಗಿದೆ. ಈಗೀಗ ಶರೀರ ಪಡೆದು ಈಗೀಗ ಬಿಡುತ್ತೆ, ತಡವಾಗುತ್ತದೆ ಏನು? ಈ ಸಮಯದಲ್ಲಿ ದಿನ ಪ್ರತಿದಿನ ಎಲ್ಲರೂ ತಮೋ ಪ್ರಧಾನರಾಗುತ್ತಲೇ ಇರುತ್ತಾರೆ. ಯಾವಾಗ ನಾವು ಸತೋಪ್ರಧಾನರಾಗಿದ್ದೆವು ಆಗ ನಾವು ದೀರ್ಘಾಯಸ್ಸಿನವರಾಗಿದ್ದೆವು ಮತ್ತು ಬಹಳ ಕಡಿಮೆ ಇದ್ದೆವು. ಬೇರೆ ಯಾವುದೇ ಧರ್ಮವಿರಲಿಲ್ಲ. ನಿಮ್ಮ ಆಯಸ್ಸು ಈಗಿನ ಪುರುಷಾರ್ಥದಿಂದಲೇ ಹೆಚ್ಚುತ್ತೆ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಆಯಸ್ಸು ಹೆಚ್ಚುತ್ತದೆ.
ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನಮಗೆ ಖುಷಿ ಎಷ್ಟಿರುತ್ತದೆ? ನಾವು ಸರ್ವಗುಣ ಸಂಪನ್ನರಾಗಿದ್ದೆವು. ಈಗ ಶ್ರೀಮತದಂತೆ ಪುನಃ ಆಗಬೇಕೆನ್ನುವ ನಿಶ್ಚಯವು ಎಲ್ಲಿಯವರೆಗೆ ಇದೆ? ನಾವು ಸತೋಪ್ರಧಾನರು ಎಲ್ಲಿಯವರೆಗೆ ಆಗಿದ್ದೇವೆ? ಹಗಲು ರಾತ್ರಿ ಸತೋಪ್ರಧಾನರಾಗುವ ಚಿಂತೆ ಇರುತ್ತದೆಯೇ? ಬೇಹದ್ದಿನ ತಂದೆಯ ಜೊತೆ ವಿಶ್ವದ ಸೇವೆಯನ್ನು ಮಾಡಬೇಕಾಗಿದೆ. ಬೇಹದ್ದಿನ ವಿದ್ಯೆಯನ್ನು ಓದಬೇಕು ಹಾಗೂ ಓದಿಸಬೇಕಾಗಿದೆ. ದೇಹ ಸಹಿತ ಯಾವುದೆಲ್ಲ ಬಂಧನವಿದೆಯೋ ಅದನ್ನು ತಂದೆಯ ನೆನಪಿನಲ್ಲಿ ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಮಾಲೀಕತನದ ಸ್ಮೃತಿಯ ಮೂಲಕ ಮನ್ಮನಾಭವದ ಸ್ಥಿತಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಸದಾ ಇದೇ ಸ್ಮೃತಿ ಇಮರ್ಜ್ ರೂಪದಲ್ಲಿರಲಿ. ನಾನು ಆತ್ಮ ಮಾಡಿಸುವಂತಹ ಆತ್ಮನಾಗಿದ್ದೇನೆ, ಮಾಲೀಕನಾಗಿದ್ದೇನೆ, ವಿಶೇಷ ಆತ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೇನೆ. ಆದ್ದರಿಂದ ಈ ಮಾಲೀಕತನದ ಸ್ಮೃತಿಯಿಂದ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ನನ್ನ ನಿಯಂತ್ರಣದಲ್ಲಿರುವುದು. ನಾನು ಬೇರೆಯಾಗಿದ್ದೇನೆ ಮತ್ತು ಮಾಲೀಕನಾಗಿದ್ದೇನೆ. ಈ ಸ್ಮೃತಿಯಿಂದ ಮನ್ಮನಾಭವದ ಸ್ಥಿತಿ ಸಹಜವಾಗಿ ಆಗುವುದು. ಇದೇ ನ್ಯಾರಾತನದ ಅಭ್ಯಾಸ ಕರ್ಮಾತೀತ ಸ್ಥಿತಿಯನ್ನಾಗಿ ಮಾಡುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ನಿಂದನೆ ಅಥವಾ ತೊಂದರೆಯನ್ನ ಸಹನೆ ಮಾಡುವುದು ಮತ್ತು ಅಳವಡಿಸಿಕೊಳ್ಳುವುದು, ಅರ್ಥಾತ್ ತಮ್ಮ ರಾಜಧಾನಿಯನ್ನ ನಿಶ್ಚಿತ ಮಾಡಿಕೊಳ್ಳುವುದು. ನಿಮ್ಮೆಲ್ಲರಿಗೆ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.